ಪ್ರಿಯ ವೀಕ್ಷಕರೇ, ಈಗಾಗಲೇ ವಿಶ್ವದಲ್ಲೇ ಹೆಸರು ಮಾಡಿರುವಂಥ ಮಹಾಕುಂಭಮೇಳ ಅದು ನಮ್ಮ ದೇಶದಲ್ಲಿ ನಡೀತಾ ಇದೆ. ಈಗಾಗಲೇ ಸಾಮಾಜಿಕ ಜಾಲತಾಣ ಇರ್ಬೋದು, ಪತ್ರಿಕೆಗಳಾಗಿರ್ಬೋದು, ಸಮೂಹ ಮಾಧ್ಯಮಗಳು, ಟಿವಿಯಲ್ಲಿ ಕೂಡ ನೀವೆಲ್ಲ ಇದನ್ನೆಲ್ಲ ನೋಡಿರ್ತೀರ, ಕೇಳಿರ್ತೀರ. ಆದರೆ ಇವತ್ತು ನಾನು ಈ ಎಪಿಸೋಡ್ನಲ್ಲಿ ವಿಶೇಷ ಒಂದು ಮಾಹಿತಿಗಳನ್ನು ಇಟ್ಕೊಂಡು ಈ ಎಪಿಸೋಡ್ನಲ್ಲಿ ಬಂದಿದ್ದೀನಿ. ಬಹುಶಃ ಉತ್ತರ ಪ್ರದೇಶದಲ್ಲಿ ಈ ಒಂದು ಕುಂಭಮೇಳ ನಡೀತಾ ಇರೋದ್ರಿಂದ ಅಲ್ಲಿ ಹೇಗೆ ಹೇಗೆ ಯೋಜನೆ ಆಗಿದೆ, ಅಲ್ಲಿ ಕಾರ್ಯಕ್ರಮ ಯೋಜನೆ ಹೇಗೆ ಆಗಿದೆ, ಎಲ್ಲ ವಿಷಯಗಳನ್ನು ಮಾತಾಡ್ತೀನಿ. ಮೊದಲಿಗೆ ಈ ಕುಂಭಮೇಳ ಅನ್ನುವಂಥದ್ದು ಹಿಂದೂಗಳ ಸಾಮೂಹಿಕ ತೀರ್ಥಯಾತ್ರೆ ಅಥವಾ ಸ್ನಾನ ಅಂತ ಹೇಳ್ತೀವಿ. ಅಂದರೆ ಪವಿತ್ರ ಸ್ನಾನ. ಈ ಒಂದು ಕುಂಭಮೇಳದಲ್ಲಿ ಅಲ್ಲಿ ಪವಿತ್ರ ಸ್ನಾನ ಮಾಡಿದರೆ ನಮ್ಮ ಪಾಪಗಳೆಲ್ಲ ಕಳೆದು ಹೋಗುತ್ತೆ ಅನ್ನುವಂಥ ವಿಷಯ ಆಗಿರುತ್ತೆ. ಇದು ಉತ್ತರ ಪ್ರದೇಶದಲ್ಲಿ ನಡೀತಾ ಇದೆ. ಒಟ್ಟು 40ರಿಂದ 45 ಕೋಟಿ ಜನ ಸೇರ್ತಾರೆ. ನಿಮ್ಗೆ ಗೊತ್ತಿರ್ಬೋದು, ಭಾರತದ ಜನಸಂಖ್ಯೆ 100 ಕೋಟಿ ಆದರೆ ಸುಮಾರು ಅದರ ಅರ್ಧದಷ್ಟು 40ರಿಂದ 45 ಕೋಟಿ ಜನ ಈ ಒಂದು ಮಹಾಮೇಳದಲ್ಲಿ ಭಾಗವಹಿಸಿ ಆತ್ಮತೃಪ್ತರಾಗ್ತಾರೆ ಅಥವಾ ದೇವರ ದರ್ಶನ ಪಡಿತಾರೆ, ಯಾತ್ರಿಕತೆಯ ಒಂದು ಫಲವನ್ನು ಅನುಭವಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಉತ್ತರ ಪ್ರದೇಶದ ಅಲಹಾಬಾದ್ನ ಇಂದಿನ prayagraj ನಲ್ಲಿ ಇದು ಆಯೋಜನೆಗೊಂಡಿದೆ. ನಾನು ಯಾಕೆ ಇಂದಿನ prayagraj ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಇದನ್ನು ಈಗಾಗಲೇ ಇರುವಂಥ ಅಲಹಾಬಾದನ್ನು 2018ರಲ್ಲಿ ಉತ್ತರ ಪ್ರದೇಶದ ಸರ್ಕಾರ ಇದನ್ನು prayagraj ಅಂತ ಮರು ನೇಮಕರಣ ಮಾಡುತ್ತೆ. ಹಾಗಾಗಿ ಇದನ್ನು prayagraj ಅಂತ ಹೇಳ್ತಾ ಇದ್ದೀನಿ. ಜನವರಿ 2025 13ನೇ ತಾರೀಕಿನಿಂದ ಫೆಬ್ರವರಿ 26ನೇ ತಾರೀಕುವರೆಗೆ, ಅಂದರೆ ಬರೋಬ್ಬರಿ 45 ದಿನ ಈ ಒಂದು ಮಹಾಕುಂಭಮೇಳ ನಡೆಯುತ್ತೆ. ಈಗಾಗಲೇ ಈ ಮಹಾಕುಂಭಮೇಳಕ್ಕೆ ಉತ್ತರ ಪ್ರದೇಶದಿಂದ ಬರೋಬ್ಬರಿ ಒಂದಲ್ಲ ಎರಡಲ್ಲ 9,000 ಕೋಟಿ ರೂಪಾಯಿಯನ್ನು ಉತ್ತರ ಪ್ರದೇಶ ಸರ್ಕಾರ ಬಿಡುಗಡೆ ಮಾಡಿದೆ. ಅದಕ್ಕಾಗಿ ಏನೆಲ್ಲ ಬೇಕು ಅನ್ನುವಂಥ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆಗೊಳಿಸಿದೆ ಅಂತಲೇ ಹೇಳ್ಬೋದು. ಈ ಮೇಳವನ್ನು ಚೆನ್ನಾಗಿ ನಡೆಸಬೇಕು ಅಂತ ಹೇಳಿ ಸುಮಾರು ಜಾಗದ ಅವಶ್ಯಕತೆ ಖಂಡಿತ ಇರುತ್ತೆ. ಹಾಗಾಗಿ ಒಂದಲ್ಲ ಎರಡಲ್ಲ 10,000 ಹೆಕ್ಟೇರ್ ಪ್ರದೇಶದಲ್ಲಿ ಈ ಧಾರ್ಮಿಕ ಕಾರ್ಯ ನಡೆಯುತ್ತೆ ಅಂತಲೇ ಹೇಳ್ಬೋದು. ಇನ್ನು ಏನು ಭಕ್ತಾದಿಗಳು ಬರಲಿಕ್ಕೆ ಅನುಕೂಲವಾಗಲಿ ಅಂತ ಹೇಳಿ 92 ರಸ್ತೆಗಳಿಗೆ ಹೊಸ ರೂಪವನ್ನು ಕೊಟ್ಟಿದ್ದಾರೆ. ನೆನಪಿರಲಿ, 92 ರಸ್ತೆಗಳು. ಹಾಗೆ 17 ರಸ್ತೆಗಳ ಸೌಂದರ್ಯೀಕರಣ ಮಾಡಲಾಗಿದೆ. ಅಂದರೆ ರಿನೋವೇಷನ್ ಮಾಡಿ ಅದನ್ನು ಚೆನ್ನಾಗಿ ಏನು ಪಾದಯಾತ್ರಿಗಳಿಗೆ ಅಥವಾ ವಾಹನದಲ್ಲಿ ಬರುವಂಥ ಭಕ್ತಾದಿಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಈ ಒಂದು ಹೊಸ ಕಾರ್ಯಕ್ರಮವನ್ನು ಮಾಡಿರುವಂಥದ್ದು. ಜೊತೆಗೆ ಇನ್ನು ರಸ್ತೆ ಮಾರ್ಗ ಬಿಟ್ಟು ಕೆಲವೊಮ್ಮೆ ರಸ್ತೆ ಮಾರ್ಗ ಇರೋದಿಲ್ಲ, ಅದರಿಂದ ಸೇತುವೆಗಳ ನಿರ್ಮಾಣ ಕೂಡ ಅಗತ್ಯ ಅನಿಸುತ್ತೆ. ಅದಕ್ಕಾಗಿ 30 ಹೊಸ ಸೇತುವೆಗಳ ನಿರ್ಮಾಣ ಕೂಡ UP ಸರ್ಕಾರ, ಅಂದರೆ ಉತ್ತರ ಪ್ರದೇಶ ಸರ್ಕಾರ ಬಹಳ ಚೆನ್ನಾಗಿ ನಿರ್ವಹಿಸಿದೆ ಅಂತಲೇ ಹೇಳ್ಬೋದು. ಸುಮಾರು 69,000 ಬೀದಿ ದೀಪಗಳ ಅಳವಡಿಕೆ. ನಿಮಗೆ ಗೊತ್ತಿರ್ಬೋದು, ಕುಂಭಮೇಳ ಹಗಲು ರಾತ್ರಿ ನಡೆಯೋದ್ರಿಂದ ರಾತ್ರಿ ವೇಳೆಯಲ್ಲಿ ಈ ದೀಪದಿಂದ ಅಲ್ಲಿನ ಒಂದು ವಾತಾವರಣ ಇರ್ಬೋದು, ರಸ್ತೆ ಇರ್ಬೋದು, ಜಗ ಮಗಿಸತ್ತೆ ಹಾಗೂ ಪ್ರಯಾಣಿಕರ ಏನೊಂದು ಪ್ರಯಾಣಕ್ಕೂ ಕೂಡ ಇದು ಅನುಕೂಲ ಆಗುತ್ತೆ. ಆ ದೃಷ್ಟಿಯಲ್ಲೇ ಸುಮಾರು 69,000 ಬೀದಿ ದೀಪಗಳ ಅಳವಡಿಕೆ ಮಾಡಲಾಗಿದೆ. ಜೊತೆಗೆ ಜನ ಎಲ್ಲಿ ಸೇರ್ತಾರೋ ಅಲ್ಲಿ ದಿನನಿತ್ಯದ ಕಾರ್ಯಕ್ರಮಗಳು ನಡಿಬೇಕಾಗತ್ತೆ, ಶುಚಿತ್ವವನ್ನು ಕಾಪಾಡಬೇಕಾಗತ್ತೆ, ಜನ ನಿತ್ಯ ಕರ್ಮಗಳನ್ನು ಮುಗಿಸ್ಕೋಬೇಕಾಗತ್ತೆ. ಹಾಗಾಗಿ ಸುಮಾರು 1.5 ಲಕ್ಷ ಅಂದರೆ 1.5 ಲಕ್ಷ ಶೌಚಾಲಯಗಳ ನಿರ್ಮಾಣವನ್ನು ಮಾಡಿರುವಂಥದ್ದು. ಸುಮಾರು ಯಾಕಂದರೆ ಈಗ ಪ್ರಯಾಣ ಮಾಡ್ತಿರೋದು ಅಷ್ಟಿಷ್ಟು ಜನ ಅಲ್ಲ, ಅದು ಕೋಟಿ ಕೋಟಿಗಟ್ಟಲೆ ಜನ ಅಲ್ಲಿಂದ ಪ್ರಯಾಣ ಬೆಳೆಸಬೇಕಾದ್ರೆ ನಿಜವಾಗ್ಲೂ ವಾಹನದಲ್ಲಿ ಬರ್ತಾರೆ. ಆಗ ಬಹುದೊಡ್ಡ ಸಮಸ್ಯೆ ಎಲ್ಲ ಕಾರ್ಯಕ್ರಮಗಳು ಅಂದರೆ ಪಾರ್ಕಿಂಗ್ ವ್ಯವಸ್ಥೆ. ಈ ಪಾರ್ಕಿಂಗ್ ವ್ಯವಸ್ಥೆಯನ್ನು ಸುಧಾರಿಸಲಿಕ್ಕಾಗಿಯೇ 1800 ಹೆಕ್ಟೇರ್ ಪ್ರದೇಶದಲ್ಲಿ ಒಂದು ಭವ್ಯವಾದ ಪಾರ್ಕಿಂಗ್ ವ್ಯವಸ್ಥೆಯನ್ನು UP ಸರ್ಕಾರ ಕೈಗೊಂಡಿರುವುದು ಮತ್ತೊಂದು ವಿಶೇಷ ಅಂತಲೇ ಹೇಳ್ಬೋದು. ಸುಮಾರು ಈ 45 ದಿನಗಳ ಅಂತರದಲ್ಲಿ ನಡೆಯತಕ್ಕಂಥ ಈ ಒಂದು ಮಹಾಕುಂಭಮೇಳಕ್ಕೆ 13,000 ವಿಶೇಷ ರೈಲುಗಳು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಒಟ್ಟಾರೆ ಓಡ್ತವೆ. 3,000 ವಿಶೇಷ ರೈಲುಗಳ ಒಂದು ಆಯೋಜನೆಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಿರುವಂಥದ್ದು. ಜೊತೆಗೆ ಜನ ಎಲ್ಲಿ ಸೇರ್ತಾರೋ ಅಲ್ಲಿ ಪೆಟ್ಟಾಗೋದು, ಸಂಚಾರ, ಅದು ಇದು ಕಾಯಿಲೆ ಕಸಾಲೆ ಬರುವಂಥದ್ದು ಸಾಮಾನ್ಯ. ಆದರೆ ಇವೆಲ್ಲದರ ಏನು ಈ ಎಲ್ಲ ಭಕ್ತಾದಿಗಳ ಆರೋಗ್ಯವನ್ನು ಗಮನದಲ್ಲಿಟ್ಕೊಂಡು ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಭೀಷ್ಮ ಕ್ಯೂಬ್ ಎಂಬ ಅತ್ಯಾಧುನಿಕ ಸಂಚಾರಿ ಆಸ್ಪತ್ರೆಯನ್ನು ಇಲ್ಲಿ ನಿರ್ಮಿಸಲಾಗಿದೆ. ಭೀಷ್ಮ ಕ್ಯೂಬ್ ಅಂತ ಅದಕ್ಕೆ ಹೆಸರಿಟ್ಟಿದ್ದಾರೆ. ಇದರ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಏಕಕಾಲಕ್ಕೆ ಸುಮಾರು 200 ಜನರಿಗೆ ಚಿಕಿತ್ಸೆ ನೀಡುವಂಥ ವ್ಯವಸ್ಥೆಯನ್ನು ಈ ಆಸ್ಪತ್ರೆ ಒಳಗೊಂಡಿದೆ ಅಂತ ಹೇಳ್ಬೋದು. ನಿಜವಾಗ್ಲೂ ಅದ್ಭುತ ಕಾರ್ಯ UP ಸರ್ಕಾರದಿಂದ. ಹಾಗೆ ಜನರ ರಕ್ಷಣೆ, ಜನ ಸೇರ್ತಾರೆ ಅಂದರೆ ಅಲ್ಲಿ ಗಲಾಟೆಗಳಾಗ್ಬೋದು, ಹಿಂಸೆಗಳಾಗ್ಬೋದು, ಹಲವರು ಕಣ್ಮರೆಯಾಗ್ಬೋದು. ಈ ಎಲ್ಲ ದೃಷ್ಟಿಗಳನ್ನು ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು 2000 ಮತ್ತು ಅದಕ್ಕೂ ಹೆಚ್ಚು AI camera ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಕ್ಯಾಮ್ರಾಗಳನ್ನು ಬಳಸಿದ್ದಾರೆ. ಇದರಿಂದ ಏನಾಗುತ್ತೆ ಅಂದರೆ, ಏನಾದರೂ ನೀವು ಕಣ್ಮರೆಯಾದರೆ, ತಪ್ಪಿ ಹೋದರೆ, ಏನಾದರೂ ಗಲಾಟೆಗಳಾದರೆ ಸೂಕ್ಷ್ಮವಾಗಿ ಅಲ್ಲಲ್ಲೇ ಇಮಿಡಿಯೇಟ್ಲಿ ಅವರನ್ನು ಪತ್ತೆ ಹಚ್ಚುವಂಥ ಕಾರ್ಯಕ್ಕೆ ಇದು ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ಸುಮಾರು ಈಗಾಗಲೇ ವರದಿಯ ಪ್ರಕಾರ 250 ಜನರನ್ನು ಒಂದೇ ದಿನ ಪತ್ತೆ ಹಚ್ಚಿ ಅವರವರ ಕುಟುಂಬದ ಮಡಿಲಿಗೆ ಸೇರಿಸಿದ್ದಾರಂತೆ. ಇದು ಬಹುಶಃ ಇಂಥದ್ದೊಂದು ವ್ಯವಸ್ಥೆ ನಮ್ಮಲ್ಲಿರೋದು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ಜನ ಸೇರುವಲ್ಲಿ ಆ ಕಡೆ ಈ ಕಡೆ ಮಕ್ಕಳು ಹೆಚ್ಚು ಕಮ್ಮಿ ಆಗೋದು ಅಥವಾ ತಪ್ಪಿ ಹೋಗೋದು, ತಮ್ಮ ತಂದೆ ತಾಯಿಯಿಂದ ದೂರ ಆಗೋದು ಸಾಮಾನ್ಯ ಆಗಿರುತ್ತೆ. ಈ ಥರದ ಒಂದು ಘಟನೆ ತಪ್ಪಿಸಲು 250 ಜನರನ್ನು ಈಗಾಗಲೇ ರಕ್ಷಣೆ ಮಾಡಾಗಿದೆ. ತಪ್ಪಿಸುವುದಕ್ಕೋಸ್ಕರ 2000 ಕ್ಯಾಮ್ರಾಗಳ ಏನು ಅಳವಡಿಕೆಯನ್ನು ಮಾಡಲಾಗಿದೆ. ಇನ್ನು ಪೌರಾಣಿಕ ಹಿನ್ನೆಲೆಯನ್ನು ನೋಡೋದಾದರೆ 18 ಪುರಾಣಗಳ ಪೈಕಿ ಭಾಗವತ ಪುರಾಣ ಅಥವಾ ವಿಷ್ಣು ಪುರಾಣ ಅಂತ ಹೇಳ್ತೀವಿ. ಈ ವಿಷ್ಣು ಪುರಾಣದಲ್ಲಿ ಏನಪ್ಪ ಅಂತ ಹೇಳಿದ್ರೆ ಸಮುದ್ರ ಮಂಥನ ನಡೆಯುತ್ತೆ. ಸಮುದ್ರ ಮಂಥನ ಅಂದರೆ ಈಗಾಗಲೇ ಭಾಳಷ್ಟು ಜನರಿಗೆ ಗೊತ್ತಿರುವಂಥದ್ದು ಏನು, ಹಾವನ್ನೇ ಕಡೆಯುವ ಹಗ್ಗವಾಗಿ ಅಂದರೆ ಉಪಯೋಗಿಸಿಕೊಂಡು ದೇವತೆಗಳು ಮಂಥನ ಮಾಡ್ತಾರೆ. ಮಂಥನ ಅಂದರೆ ಕಡೆಯೋದು ಅನ್ನುವಂಥ ಅರ್ಥ ಬರುತ್ತೆ. ಹೀಗೆ ದೇವತೆಗಳು ಒಂದು ಕಡೆ, ರಾಕ್ಷಸರು ಒಂದು ಕಡೆ ಹಾವನ್ನು ಹಿಡಿದುಕೊಂಡು ಸಮುದ್ರ ಮಂಥನವನ್ನು ಮಾಡ್ತಾರೆ. ಆಗ ಅಲ್ಲಿ ಕೆಲವು ವಸ್ತುಗಳು ಉತ್ಪತ್ತಿಯಾಗ್ತವೆ. ಅದು ವಿಷ ಆಗಿರ್ಬೋದು, ಕಲ್ಪವೃಕ್ಷ ಉತ್ಪತ್ತಿಯಾಗುತ್ತೆ, ಚಂದ್ರ ಆಗುತ್ತೆ. ಚಂದ್ರನನ್ನು ತೆಗೆದು ಏನು ಶಿವ ತನ್ನ ತಲೆ ಮೇಲೆ ಕೂರಿಸ್ಕೊಳ್ತಾನೆ. ಹಾಗೆ ಕಾಮಧೇನು ಉದ್ಭವ ಆಗುತ್ತೆ. ಜೊತೆಗೆ ಅಮೃತದ ಬಿಂದಿಗೆ, ಇದೇ ಕುಂಭ ಅಂತ ಕರಿತೀವಿ, ಬಿಂದಿಗೆಯನ್ನೇ ಕುಂಭ ಅಂತ ಕರಿತಕ್ಕಂಥದ್ದು. ಅಮೃತದ ಕುಂಭ ಇಲ್ಲಿ ಏನು ಉದ್ಭವ ಆಗುತ್ತೆ. ಈ ಸಂದರ್ಭದಲ್ಲಿ ಅಮೃತದ ಕುಂಭಕ್ಕಾಗಿ ರಾಕ್ಷಸರು ಮತ್ತು ದೇವತೆಗಳ ನಡುವೆ ಏನೊಂದು ಅಲ್ಲಲ್ಲೇ ಇಬ್ಬರ ನಡುವೆ ಜಗಳ ಆಗುತ್ತೆ. ಅಮೃತ ನನಗೆ ಬೇಕು ಅಮೃತ ಅಂತ ಹೇಳಿಬಿಟ್ಟು, ಅಮೃತ ಬಹುಶಃ ನಿಮ್ಗೆ ಗೊತ್ತಿರ್ಬೋದು, ಅಮೃತ ಕುಡಿದವನಿಗೆ ಸಾವಿಲ್ಲ ಅನ್ನೋ ದೃಷ್ಟಿಯಿಂದನೂ ಇರ್ಬೋದು ಈ ಒಂದು ಜಗಳ. ಹೀಗೆ ಜಗಳ ಆಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಗರುಡ ದೇವತೆ ಏನು ಮಾಡ್ತಾನೆ, ಹಕ್ಕಿಯ ರೂಪ ಅಂದರೆ ಗರುಡನ ರೂಪದಲ್ಲಿ ಬಂದು ಆ ಕುಂಭವನ್ನು ಎತ್ಕೊಂಡು ಆಕಾಶದಲ್ಲಿ ಹಾರಿ ಹೋಗುತ್ತೆ. ಹೀಗೆ ಆಕಾಶದಲ್ಲಿ ಹಾರಿ ಹೋಗುವಂಥ, ಎತ್ಕೊಂಡು ಹಾರಿ ಹೋಗುವಂಥ ಸಂದರ್ಭದಲ್ಲಿ ಏನು ಅದರೊಳಗಡೆ ಅಮೃತ ಇರುತ್ತೆ ಆ ಕುಂಭದೊಳಗೆ ಅಥವಾ ಮಡಿಕೆಯೊಳಗೆ, ಅದು 4 ಸ್ಥಳಗಳಲ್ಲಿ ಒಂದೊಂದು ಹನಿಯಾಗಿ ಬೀಳತ್ತಂತೆ. ಅದು ಹರಿದ್ವಾರ, prayagraj, ಉಜ್ಜಯಿನಿ, ನಾಸಿಕ, ಈ 4 ಸ್ಥಳಗಳಲ್ಲಿ ಈ ಹನಿಗಳು ಬೀಳೋದ್ರಿಂದ ಅಲ್ಲಿ ಇಂದಿಗೂ ಕುಂಭಮೇಳಗಳನ್ನು ನಡೆಸ್ಕೊಂಡು ಬರಲಾಗುತ್ತೆ. ಇದು ಕೂಡ ಅತ್ಯಂತ ಫೇಮಸ್ ಕುಂಭಮೇಳ. ಜೊತೆಗೆ ಈ ಏನಪ್ಪ ಇದು ಕುಂಭಮೇಳ, ಇದರ ಇತಿಹಾಸ ಏನು ಅಂತ ನೋಡೋದಾದರೆ, ಚೀನಿ ಯಾತ್ರಿಕನ ಗ್ರಂಥದಲ್ಲಿ ಉಲ್ಲೇಖವಿರುವಂಥ ಪ್ರಕಾರ ಹರ್ಷವರ್ಧನ ರಾಜ ಆತ prayagraj ಲ್ಲಿ ಇದನ್ನು ಆಚರಿಸಿದ ಎನ್ನುವ ಉಲ್ಲೇಖ ಇದೆ. ಆತನಿಂದ ಪ್ರಾರಂಭವಾಯಿತು ಅನ್ನುವಂಥ ಉಲ್ಲೇಖಗಳನ್ನು ಗ್ರಂಥಗಳಲ್ಲಿ ಮೂಡಿಸಿರುವಂಥದ್ದು. ಇನ್ನು ಈ ಒಂದು ಕುಂಭಮೇಳ ಎಲ್ಲೆಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ 4 ಕಡೆ, ಅಂದರೆ ಉತ್ತರಾಖಂಡದ ಹರಿದ್ವಾರ, ಉತ್ತರ ಪ್ರದೇಶದ prayagraj, ಮಧ್ಯಪ್ರದೇಶದ ಉಜ್ಜಯಿನಿ ಮತ್ತು ಮಹಾರಾಷ್ಟ್ರದ ನಾಸಿಕ, ಈ 4 ಕಡೆ ಕುಂಭ ಮೇಳಗಳು ನಡೀತವೆ. ಕೇವಲ ಅದು ಉತ್ತರ ಪ್ರದೇಶದಲ್ಲಿ ಅಲ್ಲ, ನೆನಪಿರಲಿ, 4 ಕಡೆ ಈ ಕುಂಭಮೇಳಗಳು ನಡೀತವೆ. ಹಾಗಾದರೆ 12 ವರ್ಷಕ್ಕೆ ಯಾಕೆ ಈ ಕುಂಭಮೇಳಗಳು ನಡೀತವೆ? ನಿಮಗೆ ಗೊತ್ತಿರ್ಬೋದು, ಇಷ್ಟು ಸಮಯ ನಡೆದಂತದ್ದು 12 ವರ್ಷಗಳಿಗೊಮ್ಮೆ. ಅದು ಈ 12 ಯಾಕೆ ಅಂತ ಹೇಳಿದರೆ, ಏನು ಗುರುಗ್ರಹ ಇದ್ದಾನೆ, ಆತ ಸೂರ್ಯನ ಸುತ್ತ ಒಂದು ಸುತ್ತು ಬರ್ತಾನೆ. ಆ ಒಂದು ಸುತ್ತು ಬರಲಿಕ್ಕೆ ಸುಮಾರು 12 ವರ್ಷಗಳು ತೆಗೆದುಕೊಳ್ಳುತ್ತೆ. ಆದ್ದರಿಂದಲೇ ಆ 12 ವರ್ಷಗಳಿಗೆ ಒಮ್ಮೆ ಅಲ್ಲಿ ಕುಂಭಮೇಳದ ಆಯೋಜನೆ ಮಾಡ್ತಿರ್ತಾರೆ. ಹಾಗಾಗಿ ಪ್ರತಿ 12 ವರ್ಷಗಳಿಗೊಮ್ಮೆ ಈ ಕುಂಭಮೇಳದ ಆಯೋಜನೆ ನಡೆಯುತ್ತೆ. ಹಾಗಾಗಿ ಈ 12 ಕುಂಭಗಳು ಅಥವಾ 12ನ್ನು ಸಂಪೂರ್ಣಗೊಳಿಸಿದಾಗ 12 × 12 ಈಗ ನಡೀತಿರ್ತಕ್ಕಂಥದ್ದು ಅದೇ 12 × 12 144 ವರ್ಷಗಳಿಗೊಮ್ಮೆ. ನೆನಪಿಡಿ, ಬಹುಶಃ ಈ ಮುಂದಿನ 2 ಜನರೇಷನಲ್ಲಿ ಈ ಒಂದು ಕುಂಭಮೇಳವನ್ನು ಕಾಣಲಿಕ್ಕೆ ಸಾಧ್ಯನೋ ಇಲ್ವೋ ಅನ್ನೋಂಥದ್ದು. ಯಾಕಂದರೆ ಮನುಷ್ಯನ ಸರಾಸರಿ ಏನು ವರ್ಷದ ಜೀವಿತಾವಧಿ 70 ಅಂತ ತೊಗೊಂಡ್ರು ಅದು 2 ಜನ್ರೇಷನ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಮಹಾಕುಂಭಮೇಳ ಬಹಳ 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 ಪ್ರಸಿದ್ಧಿಯಾಗಿದೆ. ಬಹಳ ಜನ ಇಲ್ಲಿಗೆ ಭೇಟಿ ನೀಡ್ತಾ ಇದ್ದಾರೆ. ಭಕ್ತಾದಿಗಳು, ಸನ್ಯಾಸಿಗಳು, ಸಾಧುಗಳು, ಸಂತರು ಇಲ್ಲಿಗೆ ಭೇಟಿ ನೀಡ್ತಾರೆ. ಈಗಾಗಲೇ ನಮ್ಮ ದೇಶದ 14 ಪ್ರಧಾನಿಗಳಲ್ಲಿ 7 ಜನ ಈ ಅಲಹಾಬಾದ್ನವರು, ಅಂದರೆ prayagraj ಅವರು. ಈ ಒಂದು ಲಿಂಕ್ ನಮ್ಮಲ್ಲಿದೆ. ಯಾಕಂದರೆ ನಮ್ಮ ದೇಶದ 14 ಜನ ಪ್ರಧಾನಮಂತ್ರಿಗಳಲ್ಲಿ 7 ಜನರ ಸಂಪರ್ಕ ಅಂದರೆ ಅಲಹಾಬಾದ್ ಮೂಲದವರು ಅಥವಾ prayagraj ನ ಮೂಲದವರು ಅಂತ ಹೇಳ್ಬೋದು. ಹಾಗಾಗಿ ಈ ಅಲಹಾಬಾದ್ ಹೇಗೆ ಹೆಸರು ಬಂತು ಅಂತ ನೋಡೋದಾದರೆ, ಅಕ್ಬರ್ ರಾಜ ಇದನ್ನು ಇಲಹಾಬಾದ್ ಅಂತ ಕರೀತಾನೆ. ಇಲಹಾಬಾದ್ ಅಂದರೆ ದೇವರು ನೆಲೆ ನಿಂತ ಭೂಮಿ ಅಂತ ಅರ್ಥ, ದೇವರು ಇಲ್ಲಿ ನೆಲೆಸಿರ್ತಕ್ಕಂಥದ್ದು ಅರ್ಥ. ಆದರೆ ಕ್ರಮೇಣ 2018ರಲ್ಲಿ ಇದನ್ನು prayagraj ಅಂತ ಉತ್ತರ ಪ್ರದೇಶ ಸರ್ಕಾರ ನಾಮಕರಣ ಮಾಡುತ್ತೆ. ಒಟ್ಟು ಈ ಪ್ರಯಾಗ ಅಂದರೆ ಏನು? ಪ್ರಯಾಗ ಅಂತ ಹೇಳಿದರೆ ಅದರ ಅರ್ಥ ತ್ಯಾಗ ಮತ್ತು ಬಲಿದಾನ. ಇಲ್ಲಿ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮವಾಗುತ್ತೆ. ನೆನಪಿರಲಿ, ಇಲ್ಲಿ ಉದ್ಭವ ಆಗಲ್ಲ. ಈ ಮೂರು ಪವಿತ್ರ ನದಿಗಳು ನಾವು ಅಥವಾ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಏನು ಗಂಗಾ, ಯಮುನಾ, ಸರಸ್ವತಿ ಪುಣ್ಯ ನದಿಗಳು ಅಂತ ಹೇಳ್ತೀವಿ, ಈ ಪುಣ್ಯ ನದಿಗಳ ಸಂಗಮವಾಗುತ್ತೆ. ಮೂರೂ ನದಿಗಳು ಹರಿದು ಇಲ್ಲಿ ಒಗ್ಗೂಡುತ್ತೆ. ಅದನ್ನೇ ಸರಸ್ವತಿ ಕುಂಡ ಅಂತ ಹೇಳ್ತೀವಿ. ಈ ಸರಸ್ವತಿ ಕುಂಡದಲ್ಲಿ ಈ ಒಂದು ಕುಂಭಮೇಳ ನಡೆಯುವಂಥದ್ದು. ಸುಮಾರು ಸ್ನಾನ ಅಂದ ಕೂಡಲೇ ನೀವು ನೋಡ್ತಾ ಇರ್ಬೋದು, ಎಲ್ಲೆಲ್ಲೂ ಚಿತ್ರಗಳಲ್ಲಿ, ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೀರ ಸ್ನಾನ ಮಾಡ್ತಾ ಇರೋದು. ನಾನು ಈಗಾಗಲೇ ಹೇಳಿದ್ದೀನಿ, ಸ್ನಾನ ಅಂದರೆ ಇದಕ್ಕೆ ಹೆಸರಿದೆ ಪುಣ್ಯ ಸ್ನಾನ ಅಥವಾ ಶಾಹಿ ಸ್ನಾನ ನಡೆಯುತ್ತೆ ಅಂತೇಳಿ. ಸುಮಾರು 5ರಿಂದ 6 ಹಂತಗಳಲ್ಲಿ ಇಲ್ಲಿ ಶಾಹಿ ಸ್ನಾನವನ್ನು ಮಾಡಲಾಗುತ್ತೆ. ಆದರೆ ನಾಗಾ ಸಾಧುಗಳಿಗೆ ಇಲ್ಲಿ ಪ್ರಥಮ ಪ್ರಾಶಸ್ತ್ಯವನ್ನು ಕೊಡಲಾಗುತ್ತೆ. ಮೊದಲು ನಾಗಾ ಸಾಧುಗಳು ಸ್ನಾನ ಮಾಡ್ತಾರೆ, ಅವರು ಪವಿತ್ರರಾಗ್ತಾರೆ, ಪುನೀತರಾಗ್ತಾರೆ. ಅದರ ನಂತರ ಉಳಿದೆಲ್ಲ ಹಂತಗಳಲ್ಲಿ ಶಾಹಿ ಸ್ನಾನದ ವ್ಯವಸ್ಥೆ ನಡೆಯುತ್ತೆ. ಒಟ್ಟಾರೆ ಜನವರಿ 13, 14, 29, ಫೆಬ್ರವರಿ 13, ಫೆಬ್ರವರಿ 12, ಫೆಬ್ರವರಿ 26 ಹೀಗೆ 45 ದಿನಗಳ ಕಾಲ ಈ ಒಂದು ಮಹಾಕುಂಭಮೇಳ ನಡೆಯುತ್ತೆ. ಮತ್ತೊಂದು ವಿಷಯ ಅಂತ ಹೇಳಿದರೆ, ಈ ಒಂದು ಕುಂಭಮೇಳದಲ್ಲಿ ಅಂಥದ್ದೇನಿದೆ, ಏನು ನಡೆಯುತ್ತಿಲ್ಲಿ ಅಂತ ಹೇಳಿದರೆ, ಕೇವಲ ಪೂಜೆ ಪುನಸ್ಕಾರ ಭಜನೆಗಳು ಮಾತ್ರ ಅಲ್ಲ, ಪ್ರತಿನಿತ್ಯ ಧರ್ಮದ ಬಗೆಗಿನ ಚರ್ಚೆ, ವಾದಗಳು, ವಿವಾದಗಳು, ಚರ್ಚೆಗಳು, ಅದಕ್ಕೆ ಪರಿಹಾರ ಹೇಗೆ ಧರ್ಮದ ಹಾದಿಯಲ್ಲಿ ನಡಿಬೇಕು ಅನ್ನುವಂಥ ಮಾತುಗಳು, ಇವೆಲ್ಲ ಕೂಡ ಈ ಒಂದು ಏನು ಕುಂಭಮೇಳದಲ್ಲಿ ನಡೆಯುವಂಥದ್ದು. 2017ರಲ್ಲಿ ಕುಂಭಮೇಳವನ್ನು ಯುನೆಸ್ಕೋ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ಪಟ್ಟಿ ಅಂತ ಹೇಳುತ್ತೆ. ಇದು ಬಹಳ ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು. ಕೊನೆಗೆ ಅಂದರೆ ಈಗಾಗಲೇ ಈ ಒಂದು ಕುಂಭಮೇಳಕ್ಕೆ ನಾನು ಮೊದಲನೇ ಹೇಳಿದಾಗೆ 9,000 ಕೋಟಿಗಳ ವ್ಯಯ ಆಗಿದೆ. 9,000 ಕೋಟಿಗಳ ವ್ಯಯ ಆಗಿದ್ದರೆ ಆದಾಯ ಎಷ್ಟು ಬರ್ಬೋದು ಅಂತ ನಿರೀಕ್ಷೆ ಮಾಡಿ ನೀವು 40ರಿಂದ 45 ಕೋಟಿ ಜನ ಸೇರ್ತಾರೆ ಅಂದರೆ ಕನಿಷ್ಠ ಅಥವಾ ಗರಿಷ್ಠ 25,000 ಕೋಟಿ ಆದಾಯವನ್ನು ಉತ್ತರ ಪ್ರದೇಶ ಸರ್ಕಾರ ನಿರೀಕ್ಷೆ ಮಾಡ್ತಾ ಇದೆ. ಯಾಕಂದರೆ ಜನ ಅಲ್ಲಿ ಹೋಗ್ತಾರೆ, ತಂಗ್ತಾರೆ, ಅಲ್ಲಿನ ಹೋಟೆಲ್ಗಳಿಗೆ ಬಿಸ್ನೆಸ್ ಆಗುತ್ತೆ, ಅಲ್ಲಿನ ಅಂಗಡಿಗಳಿಗೆ ಬಿಸ್ನೆಸ್ ಆಗುತ್ತೆ, ಅಲ್ಲಿ ಕಾಣಿಕೆಗಳು ಬರ್ತವೆ, ಅಲ್ಲಿ ಏನೋ ಅಭಿವೃದ್ಧಿ ಆಗುತ್ತೆ. ಈ ಎಲ್ಲ ದೃಷ್ಟಿಕೋನಗಳಿಂದ ಅಥವಾ ಈ ಎಲ್ಲ ಮಾರ್ಗಗಳಿಂದ 25,000 ಕೋಟಿಗೂ ಹೆಚ್ಚಿನ ಆದಾಯ ಬರುವ ನಿರೀಕ್ಷೆ ಇದೆ ಅಂತ ಹೇಳ್ಬೋದು.
ಹಾಗೆ ಕೊನೆಯದಾಗಿ ಇನ್ನು ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಕುಂಭಮೇಳಗಳು ನಡೀತವೆ? ನಿಮ್ಗೆ ಅನಿಸ್ತಿರ್ಬೋದು ಕುಂಭಮೇಳಗಳು ಕೇವಲ ಉತ್ತರ ಪ್ರದೇಶ ಆ ಕಡೆ ಸೈಡ್ ನಡೆಯುತ್ತೆ ಅಂತೇಳಿ. ಆದರೆ ಕರ್ನಾಟಕದಲ್ಲೂ ಕುಂಭಮೇಳ ನಡೆಯುತ್ತೆ. ಅದು 12 ವರ್ಷಗಳಿಗೊಮ್ಮೆ ಅಂತಲೇ ಹೇಳೋಕ್ಕಾಗಲ್ಲ. ಮೈಸೂರು ಜಿಲ್ಲೆ ಟಿ ನರಸೀಪುರದಲ್ಲಿ, ಮಲೆ ಮಹದೇಶ್ವರ ಬೆಟ್ಟದಲ್ಲಿ, ಹಾಗೆ ಗವಿಸಿದ್ದೇಶ್ವರ ರಥೋತ್ಸವದಲ್ಲಿ, ಹೀಗೆ ಅಲ್ಲಲ್ಲಿ 3 ವರ್ಷ 12 ವರ್ಷಗಳಿಗೊಮ್ಮೆ ನಮ್ಮಲ್ಲಿ ಕುಂಭಮೇಳಗಳು ನಡೀತಾನೆ ಇರ್ತವೆ. ಏನು ಈ ಒಂದು ಮೇಳದಲ್ಲಿ ಏನು ಯಾತ್ರಿಕರು ಅಥವಾ ಭಕ್ತಾದಿಗಳು ಮನಪೂರ್ತಿಯಾಗಿ ಮಿಂದು ತಮ್ಮ ಪಾಪವನ್ನು ಕಳೆದುಕೊಳ್ಳುವಂಥ ಸಮಯ ಆಗಿದೆ. ಇದಷ್ಟು ಇಂದಿನ ಈ ಮಹಾಕುಂಭ ಮೇಳದ ವಿಶೇಷ ಸುದ್ದಿಗಳು, ವಿಶೇಷ ಡಾಟಾಗಳನ್ನು ಹೊತ್ಕೊಂಡು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಇನ್ನು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ BHAVANA BELAGERE YouTube channel ಮತ್ತು ವಿಶೇಷ ಸುದ್ದಿಗಳಿಗಾಗಿ HIBANGALORE ಪತ್ರಿಕೆ ಪ್ರತಿ ವಾರ ಕರ್ನಾಟಕದಾದ್ಯಂತ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಕೊಂಡ್ಲಿ ಓದಿ ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.